ಅಯೋಧ್ಯೆಯ ಶ್ರೀರಾಮನ ಭಂಟ ಆಂಜನೇಯನಿಗೂ ಶಿವಮೊಗ್ಗಕ್ಕೂ ನಂಟಿದೆ. ನಗರದಲ್ಲಿನ ಕೋಟೆ ಆಂಜನೇಯ ದೇಗುಲದಲ್ಲೂ ಇವತ್ತಿಗೂ ಕೂಡ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂತಹ ದೇವಸ್ಥಾನ ಇದು. ಇನ್ನು ದುರ್ವಾಸ ಮುನಿಗಳು ತಪಸ್ಸು ಮಾಡಿದಂತಹ ಸ್ಥಳ ಕೂಡ ಇದಾಗಿದೆ. ಆಂಜನೇಯ ಸಂಜೀವಿನಿ ತರೋದಕ್ಕೆ ಆಕಾಶದಲ್ಲಿ ಹೋಗುವ ವೇಳೆ ದುರ್ವಾಸ ಮುನಿಗಳು ತಪಸ್ಸಿನ ಶಕ್ತಿಯಿಂದ ಸಂಚಾರಕ್ಕೆ ಕಡಿವಾಣ ಕೂಡ ಹಾಕಿರ್ತಾರೆ. ತಪಸ್ಸು ಮಾಡಿದ ಸ್ಥಳದಲ್ಲಿ ಶತಮಾನದ ಅರಳಿ ಹಾಗೆ ಬೇವಿನ ಮರ ಕೂಡ ಇದೆ. ಇನ್ನು ಈ ಕ್ಷೇತ್ರದ ಇತಿಹಾಸದ ಬಗ್ಗೆ, ಅಲ್ಲಿನ ವಿಶೇಷತೆಗಳ ಬಗ್ಗೆ ನಮ್ಮ ಪ್ರತಿನಿಧಿ ಬಸವರಾಜ್ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ, ನೋಡೋಣ ಬನ್ನಿ.
ಶಿವಮೊಗ್ಗದ ಕೋಟೆ ಆಂಜನೇಯ ದೇವಸ್ಥಾನಕ್ಕೂ ರಾಮಾಯಣಕ್ಕೂ ಕೂಡ ಒಂದು ಸಂಬಂಧ ಇದೆ. ಈ ಹೆಚ್ಚಿನ ಒಂದು ಮಾಹಿತಿ ಅಂದ್ರೆ ರಾಮಾಯಣಕ್ಕೂ ಇಲ್ಲಿ ಕೋಟೆ ಆಂಜನೇಯ ದೇವಸ್ಥಾನಕ್ಕೂ ಯಾವ ಸಂಬಂಧ ಇದೆ ಅಂತ ತಿಳ್ಕೋಣ ಇಲ್ಲಿರುವಂತಹ ಅರ್ಚಕರಿಂದ. ಈ ರಾಮಾಯಣಕ್ಕೂ ಮತ್ತೆ ಈ ಕೋಟೆ ಆಂಜನೇಯ ದೇವಸ್ಥಾನಕ್ಕೆ ಯಾವ ರೀತಿ ಸಂಬಂಧ ಇದೆ ಅಂತ?
ದೂರ್ವಾಸ ಮುನಿಗಳು ತಪಸ್ಸು ಮಾಡಿದಂತಹ ಸ್ಥಳ ಅನ್ನೋದನ್ನು ಇತಿಹಾಸದಲ್ಲಿ ಹೇಳುತ್ತೆ. ಹಾಗೆ ದೂರ್ವಾಸ ಮುನಿಗಳು ತಪಸ್ಸು ಮಾಡಿದ ಸ್ಥಳದಲ್ಲಿ ಆಂಜನೇಯ ಸಂಜೀವಿನಿ ತರಕ್ಕೆ ಅಂತ ಹೋಗೋ ಇದಕ್ಕೆ ಈ ಆಶ್ರಮವನ್ನು ಗಾಳಿಯಲ್ಲಿ ತೂರ್ಕೊಂಡು ಹೋಗ್ಬಿಡುತ್ತೆ ಆಶ್ರಮ ಎಲ್ಲ. ಆವಾಗ ಅವರಿಗೆ ತುಂಬ ಕೋಪಿಷ್ಟವಾಗಿ ತೆಗೆ ತಲೆ ಎತ್ತು ನೋಡ್ತಾರೆ, ಒಂದು ಬೆಂಕಿಯ ಚೆಂಡು ಹತ್ರ ಹೋಗ್ತಾ ಇರುತ್ತೆ. ಇವರು ತಮ್ಮ ತಪಸ್ಸಿನ ಬಲದಲ್ಲಿ ಆ ತಪಸ್ಸಿನ ಇವೆಲ್ಲ ಅದನ್ನು ಮುಷ್ಟಿ ಕಟ್ಬಿಟ್ಟು ಆಂಜನೇಯನ ನಿಲ್ಲಿಸ್ಕೊಂಡ್ಬಿಡ್ತಾರೆ. ಈ ದೂರ್ವಾಸ ಮುನಿಗಳಿಗೆ ಅವ್ರು ಯಾರು ಅಂತ ಗೊತ್ತಾಗಿರೋದಿಲ್ಲ. ಆದರೆ ಆಂಜನೇಯಗೆ ಕೆಳಗಡೆ ನೋಡಿದಾಗ ಇಲ್ಲೊಬ್ಬ ಋಷಿಮುನಿಗಳನ್ನ ತಡೆದಿರಂತ ಅವ್ರಿಗೆ ಗೊತ್ತಾಗುತ್ತೆ. ಹಾಗಾಗಿ ಆಂಜನೇಯ ಹೋಗುವಂಥ ರಭಸಕ್ಕೆ ಆ ಆಶ್ರಮ ಆರೋಗಿರುತ್ತೆ. ಆ ಕೋಪಕ್ಕೆ ಇವರು ಮುಷ್ಟಿ ಕಟ್ಟಿ ನಿಲ್ಲಿಸ್ತಾರೆ. ಅವಾಗ ಆಂಜನೇಯ ಒಂದು ಸಂದೇಶವನ್ನು ಕೊಡ್ತಾನೆ, ನಾನು ಈ ಥರ ಸಂಜೀವಿನಿ ತರಕ್ಕೆ ಹೋಗ್ತಾನೆ, ನಾನು ಬಿಟ್ಬಿಡಿ, ನೀವು ಯಾರು ನೀನು ಅಂತ ಕೇಳಿದಾಗ ನಾನು ರಾಮನ ಭಕ್ತ ಆಂಜನೇಯ ಅನ್ನೋದನ್ನು ಪ್ರಸ್ತಾಪ ಮಾಡ್ತಾರೆ. ಈ ವಾದ ವಿವಾದಗಳು ನಡೆದಾಗ ಕೊನೆಗೆ ದುರ್ವಾಸ ಮುನಿಗಳು ಕೊನೆಯದಾಗಿ ಅವ್ರನ್ನ ಬಂದು ಕೆಳಗಿಳಿದ ದರ್ಶನ ಕೊಟ್ಟು ಹೋಗಿ ನೀನು ಅಂತ ಕೇಳ್ತಾರೆ. ಆದರೆ ದರ್ಶನವನ್ನು ಕೊಡೋದಕ್ಕೆ ಸಮಯ ಇಲ್ಲ ನನಗೆ, ಸಂಜೆ ಒಳಗೆ ನಾನು ಸಂಜೀವಿನ ಹುಡುಕ್ಬೇಕು, ತೊಗೊಂಡು ವಾಪಸ್ ಸಂಜೆ ಒಳಗೆ ಸೂರ್ಯಾಸ್ತಮ ಆಗೋದ್ರೊಳಗಡೆ ಅಲ್ಲಿಗೆ ಹೋಗಬೇಕು ಅನ್ನೋದನ್ನು ಪ್ರಸ್ತಾಪ ಮಾಡ್ತಾರೆ. ಹಾಗಾಗಿ ಸಮಯ ಇರಲ್ಲ ಅಂದಾಗ ನೀವು ದರ್ಶನ ಕೊಟ್ಟು ಹೋಗಲೇಬೇಕು ಅಂತ ಇವರು ಹಠ ಹಿಡಿತಾರೆ. ಈ ಚರ್ಚೆ ಮಾಡೋಕ್ಕಿಂತ ಒಂದು ನಿಮಿಷ ಕೊಟ್ಟು ಹೋಗ್ಬಿಡೋಣ ಅಂತೇಳಿ ಎಷ್ಟೋ ಲಕ್ಷ ಗಜದಲ್ಲಿ ಹೈಟಲ್ಲಿರೋನು ಸರ್ ಆಫ್ ಸೆಕೆಂಡಲ್ಲಿ ಕೆಳಗಿಳಿದು ಬಂದು ದರ್ಶನವನ್ನು ಕೊಡ್ತಾನೆ. ಆ ಕೊಟ್ಟಂಥ ದರ್ಶನವನ್ನು ಏನು ಮುಖ ತೋರಿಸ್ತಾರೆ, ಆ ದರ್ಶನವನ್ನು ಯಂತ್ರದಲ್ಲಿ ಬರ್ಕೊಳ್ತಾರೆ. ಅವಾಗ ಅವ್ನು ಹೇಳ್ತಾನೆ, ನಿಮಗೆ ತೊಂದರೆ ಆಗಿದೆ, ಇನ್ನು ಮುಂದೆ ನಾನು ಇನ್ನೂ ಒಂದೆಷ್ಟೋ ಲಕ್ಷ ಗಜ ಹೈಟಿಗೆ ಹಾಕ್ತೀನಿ, ನಿಮಗೆ ಇನ್ನು ತೊಂದರೆ ಆಗೋದಿಲ್ಲ ಅಂತ ಹೇಳಿ ಹೊಟ್ಟೋಗ್ತಾರೆ. ಇದಾದಮೇಲೆ ಜನಮೇಜ್ ಮಹಾರಾಜರು ಇಲ್ಲಿಗೆ ಬರ್ತಾರೆ. ಇಲ್ಲಿಗೆ ಜನಮೇಜ್ ಮಹಾರಾಜರು ಇಲ್ಲಿಗೆ ಸರ್ಪಯಾಗ ಆಗಿಬಿಡುತ್ತೆ, ಸರ್ಪಯಾಗ ಮಾಡಿರ್ತಾರೆ. ಅದನ್ನು ಪರಿಹಾರ ಮಾಡ್ಕೊಬೇಕು ಅಂತ ಹೇಳಿ ಎಲ್ಲ ಯಾತ್ರೆ ತೀರ್ಥಯಾತ್ರೆಗಳು ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಆ ಹೋದಾಗ ಒಂದು ಸಂಜೆ ಸಂಜೆ ಸೂರ್ಯಾಸ್ತಮ ಸಮಯ ಆಗ್ಬಿಡುತ್ತೆ. ದಟ್ಟವಾದ ಕಾಡು, ಪಕ್ಕದಲ್ಲಿ ತುಂಗಾ ನದಿ ಇದೆ ಅಂತ ಹೇಳಿ ಮಹಾರಾಜರು ಉಳ್ಕೊಳ್ತಾರೆ. ಆ ಉಳ್ಕೊಂಡಾಗ ಆ ಪಕ್ಕದಲ್ಲಿ ಉಳಿರ್ತಾರೆ. ಬೆಳಗಿನ ಜಾವ ಬ್ರಾಹ್ಮಣ ಮುಹೂರ್ತದಲ್ಲಿ ಮೂರುವರೆ ನಾಲ್ಕು ಗಂಟೆಗೆ ರಾಮನಾಮ ಜಪ ಕೇಳಿಸ್ತದೆ ಮಹಾರಾಜರಿಗೆ. ಇದೇ ಈ ದಟ್ಟವಾದ ಕಡೆ ರಾಮನಾಮ ಜಪ ಮಾಡ್ತಿದಾರಲ್ಲ ಅಂತ ಹೇಳಿ ಅವರು ಸ್ವಲ್ಪ ಯೋಚನೆ ಮಾಡ್ತಾರೆ. ಆದರೆ ಹೊರಗಡೆ ಬರೋಕ್ಕಾಗೋದಿಲ್ಲ, ಕಾಡು ಪ್ರಾಣಿಗಳು ತುಂಬ ಇರುತ್ತೆ ಅಂತ ಹೇಳಿ ಅವ್ರ ಸೈನಿಕರನ್ನ ಹೊರಗಡೆ ಬಿಡೋದಿಲ್ಲ. ಹಾಗಾಗಿ ಬೆಳಗಿನ ಜಾವ ಸೂರ್ಯೋದಯ ಆದಮೇಲೆ ಅವ್ರು ಎಲ್ಲಿ ಧ್ಯಾನ ರಾಮನಾಮ ಜಪ ಬರ್ತಿದೆ ಆ ಜಾಗದನೇ ಹೋಗ್ತಾರೆ. ಅಲ್ಲಿ ಹೋಗಿ ನಿಂತ್ಕೊಂಡು ನೋಡಿದಾಗ ಆ ಬಂಡೆ ಹತ್ರ ರಾಮ್ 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 ಜಪ ಕೇಳಿಸ್ತಾ ಇರುತ್ತೆ. ಅವಾಗ ಅವ್ರಿಗೆ ಆಶ್ಚರ್ಯ ಆಗ್ಬಿಟ್ಟು ರಾಜಪುರೋಹಿತನ ಕರೆಸಿ ಕೇಳ್ತಾರೆ, ಏನಿದು ಈ ಬಂಡೆ ಹತ್ರ ರಾಮನಾಮ ಜಪ ಬರ್ತಾ ಇದೆಯಲ್ಲ, ಯಾರಿದು ಅಂತೇಳಿ. ಅವರಲ್ಲಿ ಕೂತ್ಕೊಂಡು ಸ್ವಲ್ಪ ಧ್ಯಾನ ಮಾಡ್ತಾರೆ. ಆ ಧ್ಯಾನ ಮಾಡಿದಾಗ ಇವ್ರಿಗೆ ಇತಿಹಾಸ ಗೊತ್ತಾಗುತ್ತೆ. ಇಲ್ಲಿ ದುರ್ವಾಸ ಮುನಿಗಳು ಮಾಡಿದ ಸ್ಥಳ ಇದು, ಮಹಾ ಆಂಜನೇಯ ಸಂಜೀವಿನಿ ತರಕ್ಕೆ ಹೋಗಿದ್ದು, ಭೇಟಿಯಾಗಿದ್ದು, ಅವ್ರು ಇಲ್ಲಿ ಸಿಕ್ಕಿದ್ದು, ದೂರ್ವಾಸ ಮುನಿಗಳು ಯಂತ್ರವನ್ನು ಬರೆದಿರೋದು ಎಲ್ಲ ಬರುತ್ತೆ. ಹಾಗಾದ್ರೆ ಯಂತ್ರ ಎಲ್ಲಿದೆ ಅಂತ ಮಹಾರಾಜರು ಕೇಳ್ತಾರೆ. ಈ ಬಂಡೆ ಹತ್ರ ಇದೆ, ಹಂಗೆ ತರಿಸ್ ನೋಡಿ ನೋಡೋಣ ಅಂತಲೇ ಆ ಬಂಡೆಯನ್ನು ಕಿತ್ತು ಸರಸು ನೋಡಿದಾಗ ಅಲ್ಲಿ ಯಂತ್ರ ಹಾಗೇ ಇರುತ್ತೆ. ಆ ಯಂತ್ರವನ್ನು ನೋಡಿ ಆ ಯಂತ್ರ ಹೇಗಿದೆ ಅದೇ ಥರನೇ ಆಂಜನೇಯನ ವಿಗ್ರಹವನ್ನು ಜನಮೇಜ ಮಹಾರಾಜರು ಪ್ರತಿಷ್ಠ ಕೆತ್ತಿಸ್ಬಿಟ್ಟು ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಯಂತ್ರವನ್ನು ಏಳು ಪಾಣಿಪೀಠ ಅಂತ ನಾವು ಹೇಳ್ತೀವಿ. ಆ ಪಾಣಿಪೀಠ ಏಳು ಪಾಣಿಪೀಠ ಇದೆ ಕೆಳಗಡೆಗೆ. ಏಳು ಪಾಣಿಪೀಠೆಯ ಕೆಳಭಾಗದಲ್ಲಿ ಈ ಯಂತ್ರವನ್ನು ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಾಗಾಗಿ ಆ ಪಾಣಿಪೀಠದಿಂದ ಮೇಲ್ಗಡೆ ತನಕನೂ ಯಂತ್ರಗ ಸಂಪರ್ಕ ಇದೆ. ಹಾಗೆ ಯಂತ್ರಕ್ಕೆ ಇಲ್ಲಿ ಭಾಳ ಪ್ರಾಮುಖ್ಯತೆ ಕೊಡುತ್ತೆ ಇಲ್ಲಿ.
ಇದು ಇಲ್ಲಿರುವಂತಹ ರಾಮಾಯಣಕ್ಕೂ ಮತ್ತೆ ಶಿವ ಏನು ಶಿವಮೊಗ್ಗದ ಕೋಟೆ ಆಂಜನೇಯ ದೇವಸ್ಥಾನ ಇರುವಂಥ ಒಂದು ಆ, ಸ- ಸಂಪರ್ಕ ಒಂದು ಕೊಂಡಿಯಾಗಿದೆ ಅಂತ ಹೇಳ್ಬೋದು. ಕ್ಯಾಮರಾಮನ್ ಶಶಿಕುಮಾರ್ ಜೊತೆ ಬಸವರಾಜ ಗಣ್ಮಿ, T V nine Shivamogga.